ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ GSTಯನ್ನ ಕಡಿಮೆ ಮಾಡಿದ್ರು ಕೂಡ ರಾಜ್ಯದಲ್ಲಿ, Karnataka ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾತ್ರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡ್ತಾ ಇದೆ, ಮದ್ಯದ ರೇಟ್ ಅನ್ನ ಕೂಡ ಏರಿಕೆ ಮಾಡ್ತಿದೆ. ಹಾಗಾದ್ರೆ Karnataka ದಲ್ಲಿ ಹಬ್ಬಕ್ಕೆ ಟ್ಯಾಕ್ಸ್ ರಿಲೀಫ್ ಸಿಗುತ್ತಾ? ಅದರ ಕುರಿತು ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ದೇಶದಲ್ಲಿ GST ಕಡಿಮೆ ಮಾಡಲಾಗಿದೆ. ಒಂದಷ್ಟು ವಿಷಯಗಳಿಗೆ ಕುರಿತಂತೆ ಈ ಮಾಹಿತಿಯನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. GST ಯಾವ್ದ್ಯಾವ್ದ್ರಲ್ಲಿ ಎಷ್ಟೆಷ್ಟು ಕಡಿಮೆ ಆಗಿದೆ ಅನ್ನೋದನ್ನ. ಸೊ ಕೇಂದ್ರ ಸರ್ಕಾರ GSTಯನ್ನ ಕಡಿಮೆ ಮಾಡ್ತಿದ್ರು ಕೂಡ ರಾಜ್ಯ ಸರ್ಕಾರ ಪದೇ ಪದೇ ಪೆಟ್ರೋಲ್ ಹಾಗೂ ಡೀಸೆಲ್ ರೇಟ್ ಅನ್ನ ಜಾಸ್ತಿ ಮಾಡ್ತಿದೆ, ಮದ್ಯದ ರೇಟ್ ಅನ್ನ ಜಾಸ್ತಿ ಮಾಡ್ತಿದೆ, ತೆರಿಗೆಗಳನ್ನ ಹೆಚ್ಚಿಸ್ತಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದ್ದು, 2023ರ ನಂತರ ವಾರ್ಷಿಕವಾಗಿ 14,000 ಕೋಟಿ ರೂಪಾಯಿ ಹೆಚ್ಚುವರಿ ಈ ಒಂದು ಮದ್ಯ ಹಾಗೆ ಪೆಟ್ರೋಲ್ ಡೀಸೆಲ್ಗೆ ಸಂಬಂಧಪಟ್ಟಂತೆ ಆದಾಯ ಸಂಗ್ರಹವನ್ನ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಇಂಧನ ದರ ಏರಿಕೆಯಿಂದಾಗಿ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳ ಆಗಿತ್ತು. ಜನಸಾಮಾನ್ಯರ ಒಂದು ಜೀವನಕ್ಕೆ ಇದು ಭಾರಿ ಆರ್ಥಿಕ ಹೊರೆಯನ್ನ ಹಾಕಿದೆ ಅಂತ ಹೇಳಬಹುದು. ಇನ್ನು ಈಗ ಕೇಂದ್ರ ಸರ್ಕಾರ GSTಯನ್ನ ಬಹಳ ಸರಳೀಕರಣಗೊಳಿಸಿದೆ. ಜನಸಾಮಾನ್ಯರು ಕೂಡ ಸಂತಸ ಪಟ್ಟಿದ್ರು. ರಾಜ್ಯ ಸರ್ಕಾರ ಕೂಡ ಆಯ್ದ ತೆರಿಗೆ ಸುಂಕ ಇಳಿಸಬೇಕು ಅನ್ನೋ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕಡಿಮೆ ಮಾಡಿದ್ರು ನೀವ್ ಯಾಕೆ ಕಡಿಮೆ ಮಾಡ್ತಾ ಇಲ್ಲ, ನೀವು ಕೂಡ ತೆರಿಗೆನ ಕಡಿಮೆ ಮಾಡಿ ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದ ಬಳಿಕ ಮಾರಾಟ ತೆರಿಗೆ ಇರಬಹುದು, ಅಬಕಾರಿ ತೆರಿಗೆ ಇರಬಹುದು, ಮುದ್ರಾಂಕ ನೋಂದಣಿ ಶುಲ್ಕ ಹೆಚ್ಚಳ ಸೇರಿದಂತೆ ಶುಲ್ಕ ತೆರಿಗೆ ಏರಿಕೆಯಿಂದ ವಾರ್ಷಿಕವಾಗಿ ಆಗ್ಲೇ ಹೇಳ್ದಂಗೆ ಸರಿಸುಮಾರು 14,000 ಕೋಟಿ ರೂಪಾಯಿ ಆದಾಯವನ್ನ ರಾಜ್ಯ ಸರ್ಕಾರ ಸಂಗ್ರಹ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ಮಾರಾಟ ದರವನ್ನ ರಾಜ್ಯ ಸರ್ಕಾರ ಹೆಚ್ಚಿಸಿರೋದು ಸಾಮಾನ್ಯ ಜನರಿಗೆ ಭಾರಿ ಹೊರೆ ಅಂತ ಹೇಳಬಹುದು. ಪೆಟ್ರೋಲ್ ದರ ಹೆಚ್ಚಳದ ಬಿಸಿ ನೇರವಾಗಿ ಜನರಿಗೆ ತಟ್ಟುತ್ತೆ. ಡೀಸೆಲ್ ದರ ಏರಿಕೆಯ ಬಿಸಿ ಕೂಡ ಪರೋಕ್ಷವಾಗಿ ಅಗತ್ಯ ವಸ್ತುಗಳ ಬೆಲೆ, ನಾನಾ ಸೇವೆಗಳ ಶುಲ್ಕ ಸೇರಿದಂತೆ ಆರ್ಥಿಕ ಹೊರೆಯನ್ನ ಹೆಚ್ಚುತ್ತೆ ಅಂತ ಹೇಳಬಹುದು. ಇದರ ಜೊತೆಗೆ ಆಯ್ದ ಸೇವೆಗೆ ಮುದ್ರಾಂಕ ಶುಲ್ಕ ಏರಿಕೆಯಾಗಿದ್ರೆ ಇತ್ತೀಚೆಗೆ ನೋಂದಣಿ ಶುಲ್ಕ ಕೂಡ ದುಪ್ಪಟ್ಟಾಗಿದೆ. ಅದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನು ಮದ್ಯದ ಮೇಲಿನ ಅಬಕಾರಿ ಸುಂಕ ಇರಬಹುದು, ಹೆಚ್ಚುವರಿ ಅಬಕಾರಿ ಸುಂಕ ಏರಿಕೆಯಾಗಿದೆ. ಹೀಗೆ ರಾಜ್ಯ ಸರ್ಕಾರ ತನ್ನ ವ್ಯಾಪ್ತಿಯ ತೆರಿಗೆ ಮೂಲಗಳಿಂದ ಸಾಧ್ಯವಿರುವಷ್ಟು ಆದಾಯವನ್ನ ಇದೀಗ ಕ್ರೋಢೀಕರಿಸಿಕೊಂಡಿದೆ ಅಂತ ಹೇಳಬಹುದು. ಇದು ಸಾಮಾನ್ಯ ಜನರಿಗೆ ಆರ್ಥಿಕ ಹೊರೆಯಾಗಿ ಪರಿಣಮಿಸುತ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಿದ್ರು ಕೂಡ ರಾಜ್ಯ ಸರ್ಕಾರ ತೆರಿಗೆಯನ್ನ ಕಡಿಮೆ ಮಾಡುವತ್ತ ಆಲೋಚನೆಯನ್ನ ಮಾಡ್ತಾ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಜನರು ಕಡಿಮೆ ಮಾಡಬೇಕು ತೆರಿಗೆನ ಅಂತ ಕೇಳ್ಕೊಳ್ತಿದ್ದಾರೆ. ಬಟ್ ರಾಜ್ಯ ಸರ್ಕಾರ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೋ, ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಇನ್ನು ನಿಮ್ಗೆಲ್ಲ ಗೊತ್ತಿರುವಂಗೆ 2 ಬಾರಿ ತೈಲ ದರವನ್ನ ಕೂಡ ಏರಿಕೆ ಮಾಡಿದ್ರು. 2023ರ ಮೇ ನಂತರ 2 ಬಾರಿ ತೈಲದ ಮೇಲಿನ ಮಾರಾಟ ದರ ಏನಿದೆಯಲ್ಲ ಅದನ್ನ ಏರಿಕೆ ಮಾಡಿದ್ರು. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಪ್ರತಿ ಲೀಟರ್ ಪೆಟ್ರೋಲ್ಗೆ 25 ರೂಪಾಯಿ 92 ಪೈಸೆ ಹಾಗೂ ಡೀಸೆಲ್ಗೆ 14 ರೂಪಾಯಿ 34ರಷ್ಟು ದರವನ್ನ ಏರಿಕೆ ಮಾಡ್ತಾರೆ. ಅದಾದ ನಂತರ ಜೂನ್ 15ರಂದು ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲಿನ ಮಾರಾಟ ತೆರಿಗೆನ 29.84%ಕ್ಕೆ ಏರಿಸ್ತಾರೆ. ಡೀಸೆಲ್ ಅನ್ನ 18.44ಕ್ಕೆ ಏರಿಸ್ತಾರೆ. ಅದಾದ ನಂತರ 2025ರ ಏಪ್ರಿಲ್ 1ರಿಂದ ಪ್ರತಿ ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ಮಾರಾಟ ತೆರಿಗೆಯನ್ನು ವಿಧಿಸ್ತಾರೆ. ಈ ಮೂಲಕ ಡೀಸೆಲ್ ಮೇಲಿನ ಮಾರಾಟ ತೆರಿಗೆ 21.17 ಆದ್ರೆ, ಒಟ್ಟಾರೆ 2023ರ ನಂತರ ಮಾರಾಟ ತೆರಿಗೆಯು ಪೆಟ್ರೋಲ್ ಮೇಲೆ 25.92% ಹಾಗೆ ಡೀಸೆಲ್ ಮೇಲೆ 21.17ಕ್ಕೆ ಏರಿಕೆಯಾಗಿದೆ. ಅಂದ್ರೆ ಪೆಟ್ರೋಲ್ 25.92 ಇದ್ದದ್ದು 29.84 ಆಗುತ್ತೆ. ಡೀಸೆಲ್ 14.34 ಇದ್ದದ್ದು 21.17ಕ್ಕೆ ಏರಿಕೆಯಾಗಿ ಇದರಿಂದ 3,000ದಿಂದ 4,000 ಕೋಟಿಯಷ್ಟು ಹೆಚ್ಚುವರಿಯಾಗಿ ಆದಾಯವನ್ನ ರಾಜ್ಯ ಸರ್ಕಾರ ಸಂಗ್ರಹಿಸಿರುವಂತದ್ದು. ಇನ್ನು ಮದ್ಯದ ದರದ ಏರಿಳಿತ ಕೂಡ ನೀವು ನೋಡಿರ್ತೀರಾ. ಕಳೆದ 28 ತಿಂಗಳಲ್ಲಿ 4 ಬಾರಿ ಬಿಯರ್ ದರವನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡಿರುವಂತದ್ದು. ಬಿಯರ್ ಮೂಲ ಬೆಲೆ ಹಾಗೂ ಮೇಲಿನ ಹೆಚ್ಚುವರಿ ಸುಂಕ ಏರಿಕೆ ಆಗಿರೋದ್ರಿಂದ ಭಾರಿ ದುಬಾರಿ ಮೌಲ್ಯದ ದೇಶೀಯ ಮದ್ಯ ದರ ಇಳಿಸಿ ಕಡಿಮೆ ಬೆಲೆಯ ಮದ್ಯದ ಮೇಲೆ ಸುಂಕ ಹೆಚ್ಚಿಸಲಾಗಿತ್ತು. ಹೀಗಾಗಿ ಮದ್ಯದ ಸುಂಕ ಕೂಡ ಹೆಚ್ಚಾಗ್ತಿರೋದ್ರಿಂದ ಇದರಿಂದಲೂ ಕೂಡ 3,000ಕ್ಕಿಂತ ಹೆಚ್ಚಿಗೆ ಆದಾಯವನ್ನ ರಾಜ್ಯ ಸರ್ಕಾರ ಸಂಗ್ರಹ ಮಾಡಿದೆ. ಇನ್ನು ಮುದ್ರಾಂಕ ಶುಲ್ಕವನ್ನು ಕೂಡ ಏರಿಕೆ ಮಾಡಿದ್ದು, ಇದರಿಂದ 1.5ರಿಂದ 2,000 ಕೋಟಿ ಆದಾಯವನ್ನ ಕಂಡಿದೆ. ನೋಂದಣಿ ಶುಲ್ಕ ದುಪ್ಪಟ್ಟನ್ನ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಇದರಿಂದಲೂ ಕೂಡ 2,500 ಕೋಟಿ ಆದಾಯವನ್ನ ಗಳಿಸಿದೆ. ಒಟ್ನಲ್ಲಿ ಪೆಟ್ರೋಲ್, ಡೀಸೆಲ್, ಮುದ್ರಾಂಕ, ನೋಂದಣಿ ಮತ್ತೆ ಮದ್ಯ ಇದೆಲ್ಲದರ ಮೇಲಿನ ಸುಂಕವನ್ನ ಏರಿಕೆ ಮಾಡ್ತಾ ಇದೀಗ ಈ ರಾಜ್ಯ ಸರ್ಕಾರ ಸಾಕಷ್ಟು ಆದಾಯವನ್ನ ಗಳಿಸ್ಕೊಂಡಿದೆ, ಕ್ರೋಢೀಕರಿಸಿ ಇಟ್ಕೊಂಡಿದೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ಏನೋ ತೆರಿಗೆಯನ್ನ ಕಡಿಮೆ ಮಾಡಿದ್ರು ಇನ್ನು ರಾಜ್ಯ ಸರ್ಕಾರ ಅದರತ್ತ ಚಿತ್ತ ಹರಿಸ್ತಿಲ್ಲ ಅನ್ನುವಂಥದ್ದು ಒಂದಷ್ಟು ಜನರ ಆರೋಪ. ಸೊ ಇನ್ಮುಂದಾದ್ರೂ ಈಗ ಕೇಂದ್ರ ಸರ್ಕಾರ ಹೆಂಗೆ GST ನ ಕಡಿಮೆ ಮಾಡಿದ್ಯೋ ಅದೇ ರೀತಿ ರಾಜ್ಯ ಸರ್ಕಾರ ಕೂಡ GST ನ ಕಡಿಮೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಜನಸಾಮಾನ್ಯರ ಮಾತು. ಬಟ್ ರಾಜ್ಯ ಸರ್ಕಾರ ಯಾವ ತೀರ್ಮಾನಕ್ಕೆ ಬರುತ್ತೋ ಕಾದ್ ನೋಡ್ಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.